ಹಾಯ್ ಹಲೋ ಫ್ರೆಂಡ್ಸ್, ಈ ದಿನ ನಾವು ರೀಟಾ ಅಂತ ಹೇಳ್ತಾರಲ್ಲ, ಅವು ಕನ್ನಡದಲ್ಲಿ ಬುರುಗಿನಕಾಯಿ ಅಂತ ಹೇಳ್ತಿದ್ರು. ಮೊದಲ ಕಾಲದಲ್ಲಿ ಇವುಗಳನ್ನು ಬಳಸಿ, ಇದು ಶಾಂಪೂ ಥರ ಕೆಲಸ ಮಾಡುತ್ತೆ, ಇವುಗಳನ್ನು ಬಳಸಿ ತಲೆ ಸ್ನಾನವನ್ನು ಮಾಡ್ತಾಯಿದ್ರು. ಅಂತಹ ರೀಟಾವನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೇನೆ. ಈ ರೀಟಾಗಳ ಫುಲ್ ಇರುವಂತಹ ರೀಟಾವನ್ನು ಒಡೆದು ಅದರ ಒಳಗಡೆ ಒಂದು ಗೋಲಿ ಆಕಾರದ ಒಂದು ಬೀಜ ಇರುತ್ತೆ, ಅದನ್ನು ತೆಗೆದು ನಂತರ ಹೀಗೆ ಸಣ್ಣ ತುಂಡುಗಳನ್ನಾಗಿ ಮಾಡಿಕೊಂಡು ಇದನ್ನು ರಾತ್ರಿ ನೆನೆ ಇಡಬೇಕು. ಹುಣಸೆ ಹಣ್ಣಿನ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ರಾತ್ರಿ ನೆನೆ ಇಟ್ಟರೆ ಬೆಳಗ್ಗೆ ಆಗೋಷ್ಟರಲ್ಲಿ ಅದರಲ್ಲಿರುವಂತಹ ಅಂಶ ಎಲ್ಲ ಬಿಟ್ಟು ಅದು ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೇಮ್ ಶಾಂಪೂ ಥರ ಇದು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಬೌಲಲ್ಲಿ ಇವನ್ನ ರಾತ್ರಿ ನೆನೆ ಇಡಬೇಕು. ರಾತ್ರಿ ಇಡೀ ನೆನೆ ಇಟ್ಟು ಬೆಳಗ್ಗೆ ಇದರ ನೊರೆಯಲ್ಲಿ ಸ್ನಾನವನ್ನು ಮಾಡಬೇಕು. ಹುಣಸೆ ಹಣ್ಣಕ್ಕೆ ಕಲಸಾರಲ್ಲ, ಆ ರೀತಿ ಕಿವುಚಿ ಇದರಿಂದ ನೊರೆಯನ್ನು ತೆಗಿಬೇಕು. ಹೀಗೆ ಮಾಡಿದರೆ ಬೆಳಗ್ಗೆ ಹೀಗೆಲ್ಲ ಹೀಗೆ ಮೆತ್ತಗಾಗಿರುತ್ತೆ ಬೆಳಗ್ಗೆ. ಆವಾಗ ಹೀಗೆ ಮಾಡಿದರೆ ಎಲ್ಲ ನೊರೆ ಬರುತ್ತೆ.
ನೋಡಿ ಫ್ರೆಂಡ್ಸ್, ಇವು ರಾತ್ರಿ ಎಲ್ಲ ನೆಂದಿವೆ ರೀಟ, ಈಗ ಮೆತ್ತಗೆ ಆಗಿದ್ದಾವೆ ಇಲ್ಲಷ್ಟು. ಈಗ ಇದರ ನೊರೆಯನ್ನು ತೆಗೆಯೋಣ. ಚೆನ್ನಾಗಿ ಹೀಗೆ ಕಿವುಚ್ತಾ ಸಣ್ಣ ಮಾಡ್ಕೋಬೇಕು, ಹಾಗೆ ಅದ್ರ ನೊರೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದು ನೊರೆ ಬರ್ತಾ ಇದೆ. ಇದನ್ನು ಇದರಲ್ಲಿ ಈ ಬಟ್ಲಲ್ಲಿ ಹಾಕ್ಕೊಳ್ಳೋಣ. ಈ ನೀರನ್ನು ಶಾಂಪೂ ಥರ ನಾವು ಬಳಸ್ಕೊಂಡ್ರೆ, ಅದು ಶಾಂಪೂ ಥರ ಅಪ್ಲೈ ಮಾಡಿಕೊಂಡ್ರೆ ಅದು ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಉಜ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು.